ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಈವ್ನಿಂಗಿಂದ ವ್ಲಾಗ್ನ ಶಾ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ, ಯಾಕೋ ರೆಸ್ಟ್ ಬೇಕು ರೆಸ್ಟ್ ಬೇಕು. ನಿನ್ನೆ ಕಂಟಿನ್ಯೂಸ್ ಆಗಿ ಐದರಿಂದ ಹತ್ತು ಗಂಟೆವರೆಗೂ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿದೆ. ಪುಳಿಯೋಗರೆ ಗೊಜ್ಜು ಮಾಡಬೇಕು ಅಂದ್ಬಿಟ್ಟು ಅದೇನಾಗೋಯ್ತಂದರೆ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗೋಯ್ತು. ರಾತ್ರಿ ಫುಲ್ಲು ನಿದ್ದೆ ಇಲ್ದಿರೋ ಕಾರಣ ಇವತ್ತು ಫುಲ್ಲು ರೆಸ್ಟೇ ಮಾಡೋಂಗೆ ಆಗ್ಬಿಟ್ಟಿದೆ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಫೈನಲಿ ಈವ್ನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ ಫೈವ್ ತರ್ಟಿಯಿಂದ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಅಲ್ಲೇ ಬರುವ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಆಯಿತಾ. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತು ಗುರುವಾರ, ಬೆಳಗ್ಗೆ ದೀಪನೂ ಹಚ್ಚಿಲ್ಲ. ತಲೆಗೆ ಚೆನ್ನಾಗಿ ಸ್ನಾನ ಮಾಡಿ ಬ್ಯಾಕ್ ಪೇನ್ ಇದ್ದಿದ್ದರಿಂದ ಬಿಸಿನೀರು ಹಾಕ್ಕೊಂಡ್ರೆ ಸ್ವಲ್ಪ ಬ್ಯಾಕ್ ಪೇನ್ ಕಮ್ಮಿ ಆಗುತ್ತೆ. ಬಿಸಿನೀರು ಹಾಕ್ಕೊಂಡಿದ್ದಕ್ಕೆ ಸುಸ್ತು, ರೆಸ್ಟ್ ಮಾಡು ರೆಸ್ಟ್ ಮಾಡು ರೆಸ್ಟ್ ಮಾಡು ಹಾಗಾಗಿತ್ತು. ಅದರಿಂದ ಈವ್ನಿಂಗ್ ವ್ಲಾಗ್ನ ಶುರು ಮಾಡಿದ್ದೀನಿ. ಇವಾಗ ವಾರ ಮಾಡಬೇಕು, ದೀಪ ಹಚ್ಚಬೇಕು. ಗುರುವಾರ ಅಲ್ವಾ, ರಾಯರಿಗೆ ದೀಪ ಹಚ್ಚಬೇಕು. ದೀಪ ಹಚ್ಚಿ ಸ್ವಲ್ಪ ಸೂಪ್ ಕುಡಿಬೇಕು ಅಂತ ಅನ್ನಿಸ್ತಿದೆ ಫ್ರೆಂಡ್ಸ್. ಇವತ್ತು ರಾಗಿ ಸೂಪ್ನ ಮಾಡ್ಕೊತೀನಿ. ವೆಜಿಟೇಬಲ್ ಆ್ಯಂಡ್ ರಾಗಿ ಸೂಪು ಸೂಪರಾಗಿರುತ್ತೆ. ಆ ರೆಸಿಪಿ ಕೂಡ ಶೂಟ್ ಮಾಡ್ಕೊತೀನಿ. ಹೆಲ್ತಿಗೆ ತುಂಬ ಒಳ್ಳೆಯದು. ರಾಗಿ ತಿಂದವ ನಿರೋಗಿ ಅಂತ ಮೊದಲೇ ಹೇಳ್ತಾರ, ಹಾಗಾಗಿ ರಾಗಿ ಸೂಪ್ನ ಮಾಡ್ಕೊತೀನಿ ಇವತ್ತು. ಆ ರೆಸಿಪಿ ಕೂಡ ಶೂಟ್ ಮಾಡ್ತೀನಿ. ಅಡುಗೆಗೆ ನೆನ್ನೆ ಮಾಡಿದ್ದೆ ಫ್ರೆಂಡ್ಸ್ ಬೇಳೆ ಪಪ್ಪು. ಬೇಳೆ ಪಪ್ಪು ಮಾಡಿ ರೈಸ್ ಮಾಡ್ಕೊಂಡಿದ್ನಲ್ಲ ನಿನ್ನೆ, ಆ ಬೇಳೆ ಪಪ್ಪು ಹಂಗೆ ಉಳಿದಿದೆ. ಹಾಗಾಗಿ ಬೇಳೆ ಪಪ್ಪುಗೆ ಬಿಟ್ಬಿಡ್ತೀನಿ. ನನಗೆ ಸ್ವಲ್ಪ ಸೂಪ್ ಮಾಡ್ಕೊತೀನಿ. ಇವತ್ತಿನ ವ್ಲಾಗ್ಸ್ ಎಲ್ಲ ಹೇಗಿರುತ್ತೆ ನೋಡ್ಕೊಬರೋಣ. ಅಮ್ಮು, ಏ ಬಾ ಮುದ್ದುಮ್ಮ, ಏನು ಮಾಡ್ತಿದ್ಯಾ ನನ್ನವ? ಫ್ರೆಂಡ್ಸ್, ನಾನು ವ್ಲಾಗ್ ಮಾಡ್ತಾಯಿದ್ರೆ ವೀಡಿಯೋದಲ್ಲಿ ಮಾತಾಡ್ತಿದ್ರೆ ಅವಳು ಕೂತ್ಕೊಂಡು ಕೇಳಿಸ್ಕೊಳ್ಳೋದು, ಏನೋ ಮಾತಾಡ್ತಿದ್ದಾಳೆ ಮಮ್ಮಿ ಅಂದ್ಬಿಟ್ಟು. ಅಷ್ಟು ಮುದ್ದು ಅವಳು. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಫ್ರೆಂಡ್ಸ್, ಎಲ್ಲ ಕೆಲಸನೂ ಆಗಿದೆ. ಕಿಚನಲ್ಲಿ ಏನು ಕೆಲಸ ಬಿಟ್ಟಿಲ್ಲ. ಇದು ಮನೆಯವ್ರ ಫ್ರೆಂಡ್ಗೆ ಅಂತ ಗೊಜ್ಜು ಮಾಡಿಕೊಟ್ಟಿದ್ನಲ್ಲ, ಅವರಿಗೆ ಬಾಕ್ಸಿಗೆ ಹಾಕ್ಕೊಟ್ಬಿಟ್ಟು, ಸೊ ಪಾತ್ರೆಯಲ್ಲಿ ಎಣ್ಣೆ ಇತ್ತು ಸ್ವಲ್ಪ, ಹಂಗಾಗಿ ತೊಳೆಯೋಕೆ ಹಾಕಿಲ್ಲ. ಕಿಚನಲ್ಲಿ ಏನು ಪಾತ್ರೆ ಎಲ್ಲ ಕ್ಲೀನಾಗೈತೆ. ಇವಾಗ ದೇವ್ರ ಮನೆ ದೇವರು ಮನೆ ಒಂಚೂರು ಕ್ಲೀನ್ ಮಾಡಿಕೊಂಡು ಸೊ ವ್ಲಾಗ್ನ ಮಾಡ್ಕೊತೀನಿ. ಟೈಮ್ ಐದು ಗಂಟೆ ಫ್ರೆಂಡ್ಸ್. ಐದು ಗಂಟೆಗೆ ಮೊಳೆ ಮಳೆ ಬರುತ್ತೆ ಫುಲ್ಲು ಅನ್ನೋ ಥರ ಆಗಿಬಿಟ್ಟಿದೆ. ಎಲ್ಲ ಕಡೆ ಕ್ಲೀನ್ ಮಾಡಿದ್ದೀನಿ, ಆಲ್ಮೋಸ್ಟ್ ಕ್ಲೀನಾಗೇ ಇದೆ. ಹೂವು ಎಲ್ಲ ಇಟ್ಟು ಬಾಗಿಲು ಒರೆಸಿ ಎಲ್ಲ ಮಾಡಿನೇ ಮಲ್ಕೊಂಬಿಟ್ಟೆ. ಸಂಜೆ ಎದ್ದು ಏನೂ ಮಾಡೋಕ್ಕಾಗಲ್ಲ, ದೀಪ ಎಲ್ಲ ಹಚ್ಚೋಕ್ಕಾಗಲ್ಲ ಅಂದ್ಬಿಟ್ಟು. ಈ ಫೋಟೋಗೊಂದು ಹೂವು ಇಡ್ಲಿಕ್ಕೆ ಎಡ್ಕಲ್ಲ ಫ್ರೆಂಡ್ಸ್, ಹಂಗಾಗಿದೆ. ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ನೋಡಿ.
ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಚೆನ್ನಾಗಿ ಮೋಡ ಕವ್ಕೊಬಿಟ್ಟಿದೆ. ಐದು ಗಂಟೆಗೆ ಆರೂವರೆ ಏಳು ಗಂಟೆ ಆರೂವರೆ ಥರ ಅನ್ನಿಸ್ತಾ ಇದೆ, ಅಷ್ಟು ಮೋಡ ಆಗಿದೆ. ಇವತ್ತು ವಿಷ್ಣುವರ್ಧನ್ ಸರ್ ಬರ್ಡೇ ಕೂಡ ಇದೆ. ಬೇಜಾರೇನಂದರೆ ಲಾಸ್ಟ್ ಇಯರು ನಾನು ವಿಷ್ಣುವರ್ಧನ್ ಸರ್ ಬರ್ಡೇಗೆ ಅವ್ರ ಸಮಾಧಿ ಹತ್ರ ಹೋಗಿದ್ದೆ. ಬಟ್ ಸ್ಟಿಲ್ ಇಯರು ಅವ್ರ ಸಮಾಧಿ ನೆಲ ಸಮಾನ ಮಾಡಿಬಿಟ್ರಲ್ಲ, ಅದೇ ಬೇಜಾರು. ಬಟ್ ಫಿಲಮ್ ಇಂಡಸ್ಟ್ರಿಯಲ್ಲಿ ಇವರಿಗಾದಷ್ಟು ಮೋಸ ಯಾರಿಗೂ ಆಗಿಲ್ಲ ಫ್ರೆಂಡ್ಸ್. ಇಷ್ಟು ಮೋಸ ಆಗಬಾರ್ದು. ಯಾಕಂದರೆ ಎಲ್ಲರಿಗೂ ಒಂಥರ ನ್ಯಾಯ ಮಾಡಿಬಿಟ್ಟು ಇವ್ರಿಗೆ ಒಂಥರ ನ್ಯಾಯ ಮಾಡಿದ್ರು. ಬೇಜಾರಾಗುತ್ತೆ ಇವ್ರ ವಿಷಯದಲ್ಲಿ. ಖಂಡಿತ ನಮ್ಮ ಸರ್ಕಾರ ಮೋಸ ಮಾಡ್ತು. ಸರ್ಕಾರ ಅನ್ನೋದಕ್ಕಿಂತ ಇಂಡಸ್ಟ್ರಿ ಜನ ಕೂಡ ಮೋಸ ಮಾಡಿದ್ರು. ಅದೊಂದು ಬೇಜಾರು. ಇವತ್ತು ನಮ್ಮ ಮನೆ ಹತ್ರನೂ ಅಷ್ಟೇ ವಿಷ್ಣುವರ್ಧನ್ ಸರ್ ಬರ್ಡೇ ಮಾಡ್ತಾ ಇದ್ದಾರೆ. ತುಂಬ ಮೈಕ್ ಸೌಂಡ್ ಇದೆ, ಜೋರಾಗಿ ಮೈಕ್ ಹಾಕಿ ಬೆಳಗ್ಗೆಯಿಂದ ವಿಷ್ಣುವರ್ಧನ್ ಸರ್ ಸಾಂಗ್ಗಳಾಕಿ ಏನೋ ಒಂಥರ ಸಮಾಧಾನ. ಅವ್ರ ಸಾಂಗ್ ಕೇಳ್ತಾ ಇದ್ರೇ ಎಷ್ಟೋ ಖುಷಿ ಆಗುತ್ತೆ. ಸಾಂಗ್ಗಳು ಹಾಕಿದ್ದಾರೆ, ಕೇಳಿಸ್ಕೊಳ್ತಾ ಇದ್ದೆ ಬೆಳಗ್ಗೆಯಿಂದ. ಒಂದು ಸೆಕೆಂಡ್ ಹ್ಯಾಪಿ ಬರ್ತ್ಡೇದಾಗಲಿ. ಜನಕ್ಕೂ ಅಷ್ಟೇ ತುಂಬ ಇಷ್ಟಪಡ್ತಾರೆ ಜನ ಎಲ್ಲರೂ. ಎಷ್ಟು ಇಷ್ಟಪಡ್ತಾರೆ ಅಂದರೆ ಮರೆಯಲಾಗದ ಮಾಣಿಕ್ಯ ಅನ್ನೋ ಥರ. ನಾವು ಯಾವುದೇ ಕಾರಣಕ್ಕೂ ಅವರನ್ನು ಮರೆಯೋಕ್ಕಾಗೋದೇ ಇಲ್ಲ. ಆ ಥರ ಪ್ರೀತಿ ಕೊಟ್ಬಿಟ್ಟು ಜನಕ್ಕೆ ಹೊರ್ಟೋಗಿದ್ದಾರೆ. ಬನ್ನಿ ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು ಕೂಡ ಲೇಟ್ ಆಗಿದ್ದರಿಂದ ಯಾಕೋ ತುಂಬ ಹಶ್ವು ಅನ್ನಿಸ್ತಾ ಇತ್ತು. ಈ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಹೀಗೆ ಇರುತ್ತೆ. ಎಕ್ಸ್ಪೆಷಲಿ ನನಗೆ ಏನು ಸ್ಪೆಷಲಾಗಿ ಏನು ಹಶ್ವು ಹಶ್ವು ಅಂತ ಅನಿಸುತ್ತೆ ಅಂತ ಏನಿಲ್ಲ. ಇವಾಗ ಐದರಿಂದ ಆರು ತಿಂಗಳು ಮೇಲ್ಪಟ್ಟು ಮಗು ಬೆಳವಣಿಗೆ ಜಾಸ್ತಿ ಆಗುತ್ತೆ ಅಲ್ವಾ, ಹಾಗಾಗಿ ಹಶ್ವು ಕೂಡ ತುಂಬಾ ಇರುತ್ತೆ. ಮಲಗೆದ್ದ ಮೇಲೆ ಏನಾದರೂ ಸ್ವಲ್ಪ ಹೊಟ್ಟೆಗೆ ತೊಗೊಂಡ್ರೇ ಸಮಾಧಾನ ಆಗೋದು. ಹಾಗಾಗಿ ಸ್ವಲ್ಪ ಕಾಫಿ ಕೂಡ ಮಾಡ್ಕೊಂಡು ಕುಡಿದ್ಬಿಟ್ಟೇ ಮುಖ ತೊಳೆದ್ಬಿಟ್ಟು ದೇವ್ರ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಕಾಫಿ ಕೂಡ ಮಾಡಿಕೊಂಡು ಕುಡೀಲಿಕ್ಕೆ ಅಂತ ಬಂದೆ, ಕುತ್ಕೊಂಡೆ. ನಮ್ಮಮ್ಮು ನಾನು ಫ್ರೆಂಡ್ಸ್ ನಿಜವಾಗ್ಲೂ ನನಗೆ ಅಮ್ಮು ಒಂಥರ ಮಗಳಿಗಿಂತ ಹೆಚ್ಚಾಗ್ಬಿಟ್ಟಿದ್ದಾಳೆ, ಅಷ್ಟು ಪ್ರೀತಿ ಕೊಟ್ಟಿದ್ದಾಳೆ ನನಗೆ. ನಿಜವಾಗ್ಲೂ ನೋಡಿ, ನಾನು ಕೂತ್ಕೊಂಡ್ರೆ ನನ್ನ ಪಕ್ಕ ಬಂದು ಕೂರೋದು ಎಲ್ಲ ಮಾಡ್ತಾ ಇರ್ತಾಳೆ. ಏನೋ ಒಂಥರ ಸಮಾಧಾನ ಅಂತ ಅನಿಸುತ್ತೆ. ಅದಾದಮೇಲೆ ಮುಖ ಎಲ್ಲ ತೊಳ್ಕೊಂಡು ದೇವ್ರ ಮನೆ ಒಂಚೂರು ಒರೆಸ್ಕೊಂಡು ದೀಪ ಹಚ್ಕೊಳ್ಳೋಣ ಅಂತ ಹೇಳಿ ಹಚ್ಕೊಳ್ತಾ ಇದ್ದೀನಿ. ಕಾಫಿ ಏನಾದರೂ ಕುಡಿದ್ಬಿಟ್ರೆ ಸ್ವಲ್ಪ ಸಮಾಧಾನ ಆಗುತ್ತೆ, ಅಷ್ಟು ಸುಸ್ತಿರಲ್ಲ. ಅದಾದಮೇಲೆ ದೀಪ ಹಚ್ಕೊಳ್ತಾ ಇದ್ದೀನಿ. ಯಾಕಂದರೆ ಹಚ್ಕೊಂಡು ದೀಪ ಹಚ್ಚಿ ನನಗೆ ತಳಮಳ ಆಗ್ತಾ ಇರುತ್ತೆ. ಈ ಕಡೆ ಹಸಿವು ಕೂಡ ತುಂಬಿರಲ್ಲ, ಹಸಿವು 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 ಆ ಥರ ಆಗ್ತಾ ಇರುತ್ತೆ. ಹಂಗಾಗಿ ಹೊಟ್ಟೆಗೆ ಸ್ವಲ್ಪ ಏನಾದ್ರು ತೊಗೊಂಡೇನೆ ದೀಪ ಹಚ್ಚೋಣ ಅಂದ್ಬಿಟ್ಟು ದೀಪ ಹಚ್ಕೊಂಡೆ.
ಫ್ರೆಂಡ್ಸ್, ದೀಪ ಹಚ್ಚೋದೇ ಗುರುವಾರ ಏನೋ ಒಂಥರ ಸಮಾಧಾನ ನನಗೆ. ಹಾಲಲ್ಲಾದರೂ ಹಾಕಪ್ಪ, ನೀರಲ್ಲಾದರೂ ಹಾಕಪ್ಪ, ಭಗವಂತ ಒಳ್ಳೇದು ಮಾಡು ಅಂತ ಹೇಳಿ ಒಂದು ದೀಪ ಹಚ್ಚೋದೇ ಎಷ್ಟೋ ಮನಸ್ಸಿಗೆ ಸಮಾಧಾನ ಸಿಗುತ್ತೆ. ಭಗವಂತನ ಹತ್ರ ನಾನು ಯಾವತ್ತೂ ಏನು ಕೇಳಿ ಇವತ್ತೇ ಅಂತ ಅಲ್ಲ, ಯಾವತ್ತೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಭಗವಂತ ನನ್ಗೆ ಇದನ್ನು ಕೊಡು, ಭಗವಂತ ನನ್ಗೆ ಅದನ್ನು ಕೊಡು, ದೇವರೇ ನನ್ಗೆ ಇದನ್ನು ಕೊಡು ಅಂತ ಹೇಳಿ ಯಾವತ್ತೂ ಕೇಳಿಲ್ಲ. ಯಾವತ್ತೋ ಒಂದು ಟೈಮ್ ಕೇಳಿದ್ದೀನಿ, ಇಲ್ಲ ಅಂತಲ್ಲ. ಸಮ್ ಟೈಮ್ ಕೇಳ್ಕೊತೀನಿ, ತುಂಬ ಅನಿವಾರ್ಯ ಅವಶ್ಯಕತೆ ಬಿದ್ದಾಗ ಕೇಳ್ಕೊಂಡಿದ್ದೀನಿ. ಭಗವಂತ ನನಗೆ ಸಮ್ ಟೈಮ್ ಕೊಟ್ಟು ಇದ್ದಾರೆ, ಕೊಡ್ದಿರೆ ಆಟ ಕೂಡ ಆಡಿಸಿದ್ದಾರೆ ನನ್ನ ವಿಷಯದಲ್ಲಿ. ಅದಾದಮೇಲೆ ಭಗವಂತನಿಗೆ ಗೊತ್ತು ನಾವು ಯಾವತ್ತೂ ಯಾರಿಗೂ ಮೋಸ ಮಾಡಿಲ್ಲ, ಅವರಿಗೂ ನಾವು ಮೋಸ ಮಾಡಬಾರ್ದಂತ. ಕೇಳೋದಕ್ಕೆ ಮೊದಲೇ ನನಗೆ ನೆಮ್ಮದಿ ಕೊಟ್ಟ, ತುಂಬ ಅಂದರೆ ಒಳ್ಳೆ ಗಂಡನ ಕೊಟ್ಟಿದ್ದಾರೆ. ಅದಾದಮೇಲೆ ಅಲ್ಲಿಂದ ಬಂದರೆ ತಾಯಿ ಮನೇಲಿ ನೆಮ್ಮದಿ ಕೊಟ್ಟಿದ್ದಾರೆ. ಅಲ್ಲಿಂದ ಬಂದರೆ ಗಂಡನ ಮನೆಯವರು ಮುತ್ತಿನಂಥವ್ರು ಗಂಡನ ಮನೆಯವ್ರನ್ನ ಕೊಟ್ಟಿದ್ದಾರೆ, ಒಳ್ಳೆ ನಾದಿನಿದಿರನ್ನ ಕೊಟ್ಟಿದ್ದಾರೆ. ಸಾಕು, ಈ ಜೀವಕ್ಕೆ ಇನ್ನೇನು ಬೇಕಲ್ವಾ, ಎಲ್ಲನೂ ಕೊಟ್ಟಿದ್ದಾರೆ. ಅದಾದಮೇಲೆ ಮನೇಲಿ ಪೂಜೆ ಮಾಡಿದ್ದಾದಮೇಲೆ ಫ್ರೆಂಡ್ಸ್, ಧೂಪದಿಂದ ಹೊಗೆ ಕೊಡೋದ್ರಿಂದ ಮನೇಲಿ ಯಾವುದೇ ಥರ ಕೆಟ್ಟ ದೃಷ್ಟಿ, ನಾನು ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ, ಧೂಪದಲ್ಲಿ ಮನೆ ಫುಲ್ಲು ಹೊಗೆ ಕೊಡೋದ್ರಿಂದ ಯಾವುದೇ ಥರ ಕೆಟ್ಟ ದೃಷ್ಟಿ ಇದ್ರೂ ಹೊರಗೋಗುತ್ತೆ ಅಂದ್ಬಿಟ್ಟು. ನನಗೆ ಒಬ್ಬರು ಇದು ಪೂಜಾರು ಹೇಳಿದರು, ಈ ಥರ ಮಾಡೋದ್ರಿಂದ ಮನೇಲಿ ಕೆಟ್ಟ ದೃಷ್ಟಿ ಉಳ್ಕೊಳ್ಳಲ್ಲ ಕಣಮ್ಮ, ಧೂಪದಿಂದ ಹೊಗೆ ಕೊಡು ಅಂತ. ನಾನು ಧೂಪದ ಕಪ್ಪನ್ನ ತೊಗೊತೀನಿ ಫ್ರೆಂಡ್ಸ್. ಕಪ್ ತೊಗೊಂಡು ಅದ್ರ ಮೇಲೆ ಕರ್ಪೂರದಿಂದ ಹಚ್ಬಿಟ್ಟು ಧೂಪನ, ಅದಾದಮೇಲೆ ಸಾಂಬ್ರಾಣಿ ಪೌಡರ್ ಬರುತ್ತೆ, ಒಂದು ಮೂವತ್ತು ರೂಪಾಯಿ ಒಂದು ಪ್ಯಾಕೆಟು. ಒಂದು ಪ್ಯಾಕೆಟ್ ತೊಗೊಂಬಂದರೆ ಒಂದು ಎರಡು ತಿಂಗಳಂತೂ ಕಂಪಲ್ಸರಿ ಬಂದೇ ಬರುತ್ತೆ. ಅದರಿಂದ ನಾನು ಪೂಜೆ ಮಾಡಿದಾಗ ಧೂಪದಿಂದ ಹೊಗೆ ಕೊಡ್ಕೊತೀನಿ. ಒಂಥರ ಮನೆಯೆಲ್ಲ ಒಳ್ಳೆ ಹೊಗೆ ಹೊಗೆ ಆಗುತ್ತೆ. ಆಮೇಲೆ ಒಂಥರ ಸಮಾಧಾನ ಆ ಥರ ಪೂಜೆ ಮಾಡಿದ್ರೆ. ಅದಾದಮೇಲೆ ರಾಗಿ ಸೂಪ್ನು ಕೂಡ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತರಕಾರಿ ವೆಜಿಟೇಬಲ್ಸ್ನೆಲ್ಲ ಕಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕಟ್ ಮಾಡ್ಕೊಳ್ಳಿಕ್ಕೆ ಅಂತ ರೆಡಿ ಆಗ್ತಾಯಿದ್ದೆ ಫ್ರೆಂಡ್ಸ್. ಆದಷ್ಟು ನಾನು ನಿಂತ್ಕೊಂಡು ವೆಜಿಟೇಬಲ್ಸ್ನೆಲ್ಲ ಕಟ್ ಮಾಡೋಕ್ಕಾಗ್ತಾಯಿಲ್ಲ. ಮುಂಚೆ ಶೆಲ್ಫ್ ಮೇಲೆ ನಿಂತ್ಕೊಂಡು ಎಲ್ಲ ಕಟ್ ಮಾಡಿಕೊಂಡು ಅಲ್ಲೇ ಪಟ ಪಟ ಅಂತ ಅಡುಗೆ ಮಾಡ್ಕೊತಿದ್ದೆ. ಬಟ್ ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದ್ರಿಂದ ಹೆವಿ ಬ್ಯಾಕ್ ಪೇಯ್ನ್ ಬರ್ತಿದೆ, ಸೊಂಟಕ್ಕೆ ಬಲ ಇಲ್ಲ ಅಂತ ಅನ್ನಿಸ್ತಿದೆ. ಒಂಥರ ತುಂಬ ನನಗೆ ನಾನೇ ಒಂಥರ ಕಷ್ಟ ಅಂತ ಅನ್ನಿಸ್ತಿದೆ. ಬಾಡಿ ವೆಯ್ಟ್ ಇರುತ್ತಲ್ಲ ಫ್ರೆಂಡ್ಸ್, ಇವಾಗ ಕಾಲು ಮೇಲೆ ತುಂಬ ಪ್ರೆಸರ್ ಬಿದ್ದರೆ ಕಾಲು ನೋವು ಬರುತ್ತೆ. ಹಾಗಾಗಿ ಈ ಥರ ವೆಜಿಟೇಬಲ್ಸ್ ಆಗ್ಬೋದು, ಇನ್ನು ಕೂತು ಮಾಡೋ ಕೆಲಸ ವೆಜಿಟೇಬಲ್ಸ್ ಕಟ್ ಮಾಡ್ಕೊಳ್ಳೋದು, ಚಪಾತಿ ಒತ್ಕೊಳ್ಳೋದು, ಇವನ್ನೆಲ್ಲನೂ ನಾನು ಹಸಿ ಹಿಟ್ಟು ಇಟ್ಕೊಳ್ಳೋದು, ಅವನ್ನೆಲ್ಲ ಶೆಲ್ಫ್ ಮೇಲೆ ಇಟ್ಕೊಂಡು ಏನು ಮಾಡ್ಕೊಳ್ಳಲ್ಲ.
ಒಂದು ಕಡೆ ಕುತ್ಕೊಂಡು ಆದಷ್ಟು ಎಲ್ಲ ಕೆಲಸ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಅವಾಗ ನನಗೂ ಕೂಡ ಸ್ವಲ್ಪ ಬಾಡಿಗೆ ರಿಲೀಫ್ ಸಿಕ್ಕಂಗೆ ಆಗುತ್ತೆ. ಹಾಗಾಗಿ ಸರಿ ಅಂದ್ಬಿಟ್ಟು ಇವತ್ತು ಕೂಡ ತರಕಾರಿ ಎಲ್ಲ ದೇವ್ ಪೂಜೆ ಎಲ್ಲ ಆಗಿತ್ತಲ್ವ, ದೇವ್ರ ನಾಮ ಹಾಕ್ಕೊಂಡು ಕೇಳ್ಕೊತ ರಾಘವೇಂದ್ರ ಸ್ವಾಮಿ ನಾಮ ಹಾಕ್ಕೊಂಡು ಕೇಳೋದೇ ಏನೋ ಒಂಥರ ಚಂದ. ನಾಮ ಹಾಕ್ಕೊಂಡು ಕೇಳ್ಕೊತಾ ವೆಜಿಟೇಬಲ್ಸ್ನೆಲ್ಲ ಕಟ್ ಮಾಡಿಕೊಂಡೆ. ಫ್ರೆಂಡ್ಸ್, ಸೂಪಿಗೆ ವೆಜಿಟೇಬಲ್ಸು ಆದಷ್ಟು ಸಣ್ಣವಾಗಿ ಕಟ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ಅದೇ ರೀತಿ ಸಣ್ಣದಾಗಿ ವೆಜಿಟೇಬಲ್ಸ್ನ ಕಟ್ ಮಾಡಿಕೊಂಡ್ರೆ ಸೂಪು ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಫ್ರೆಂಡ್ಸ್, ನಾನಿಲ್ಲಿ ಸೂಪ್ ಮಾಡ್ಕೊಳ್ಳಿಕ್ಕೆ ನನಗೆ ಈ ಪಾತ್ರೆ ಸಾಕು, ಕುಕ್ಕರು. ಹಂಗಾಗಿ ಕುಕ್ಕರ್ ಅಂದರೆ ಲಿಡಲ್ಲೇ ಮುಚ್ಚೋ ಅವಶ್ಯಕತೆ ಇಲ್ಲ, ಬಟ್ ತೊಗೊಂಡಿದ್ದೀನಿ ಅಷ್ಟೇ ಕುಕ್ಕರ್ನೇನೆ. ತಳ ದಪ್ಪ ಇರುತ್ತಲ್ವಾ, ಹಾಗಾಗಿ ಕುಕ್ಕರ್ ಇಟ್ಕೊಂಡು ಗ್ಯಾಸ್ ಹಚ್ಕೊಂಡು ಏನೆಲ್ಲ ತೊಗೊಂಡಿದ್ದೀನಿ ಅಂತ ನೋಡೋದಾಯ್ತಂದರೆ, ಇದು ಕಾಯಿಲಿ ಸ್ವಲ್ಪ ಚೆನ್ನಾಗಿ. ಈ ಕಡೆ ಏನೆಲ್ಲ ತೊಗೊಂಡಿದ್ದೀನಿ ಅಂತ ನೋಡ್ಕೊಂಬರೋಣ ಬನ್ನಿ. ಫ್ರೆಂಡ್ಸ್, ಏನೆಲ್ಲ ತೊಗೊಂಡಿದ್ದೀನಿ ಅಂತ ನೋಡೋದಾಯ್ತಂದರೆ, ಎಣ್ಣೆ, ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟೆಣ್ಣೆ, ಎರಡು ಸ್ಪೂನ್ ಎಣ್ಣೆ ಆದರೂ ಸಾಕಾಗತ್ತೆ ಎಣ್ಣೆ. ಮತ್ತು ಸಾಸಿವೆ, ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ರಾಗಿ ಹಿಟ್ಟು ಮಾಲ್ಟ್ ಮಾಡ್ಕೊಂಡಿದ್ದೀನಿ ಅದನ್ನು ಕದ್ರಕೊಂಡು. ಅದಾದಮೇಲೆ ತರಕಾರಿ ಬಂತಂದರೆ ಕ್ಯಾರೆಟು, ಆಲೂಗಡ್ಡೆ, ಹುರುಳಿಕಾಯಿ, ಬೆಳ್ಳುಳ್ಳಿ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ, ಈರುಳ್ಳಿ ಒಂದು ಚಿಕ್ಕ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ, ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವು, ಒಂದರ್ಧ ನಿಂಬೆಹಣ್ಣು, ಇಷ್ಟು ತೊಗೊಂಡಿದ್ದೀನಿ. ಮಾಡೋದು ಹೆಂಗೆ ಅಂತ ನೋಡ್ಕೊಂಬಂದ್ಬಿಡೋಣ. ಫ್ರೆಂಡ್ಸ್, ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಸ್ವಲ್ಪನೇ ಎಣ್ಣೆ ಸಾಕು, ಹಂಗಾಗಿ ನಾನು ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಎಣ್ಣೆ ಕಾದ್ಮೇಲೆ ಒಂದು ನಾಲ್ಕು ಕಾಳು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಜಾಸ್ತಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಅದಾದಮೇಲೆ ನಾನು ಇಲ್ಲೇನು ತೆಗ್ದಿಟ್ಟಿದ್ದೆ ಕರಿಬೇವು, ಕರಿಬೇವು ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದಿದೆ, ಕರಿಬೇವು ಹಾಕ್ಕೊಂಡು ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಸ್ವಲ್ಪ ಗಮ್ ಅನ್ನೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಬೆಳ್ಳುಳ್ಳಿ ಫ್ಲೇವರೇ ಸೂಪಿಗೆ ಟೇಸ್ಟ್ ಕೊಡೋದು, ಹಾಗಾಗಿ ಬೆಳ್ಳುಳ್ಳಿ ಒಂಚೂರು ಗಮ್ ಅನ್ಬೇಕು, ಆ ಥರ ಸ್ಮೆಲ್ ಗೊತ್ತಾಗುತ್ತಲ್ವ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಅದಾದಮೇಲೆ ಏನು ನಾ ಇಲ್ಲಿ ತೆಗ್ದಿಕ್ಕಿದೆ ಈರುಳ್ಳಿ, ಅದು ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಕಲರ್ ಚೇಂಜ್ ಆದಮೇಲೆ ಟೊಮೊಟೊ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ನೀವು ಕ್ವಾಂಟಿಟಿ ನೋಡಿಕೊಂಡು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಸಾಲ್ಟ್ನ ಲಾಸ್ಟಲ್ಲಿ ಬೇಕಾದರೂ ಹಾಕ್ಕೋಬೋದು, ಬಟ್ ಈ ಈ ಟೈಮ್ನಲ್ಲಿ ನಾನು ಒಂದೇ ಸರ್ತಿ ಹಾಕ್ಕೊತಾ ಇದ್ದೀನಿ. ನೀವು ಎರಡು ಟೈಮ್ ಬೇಕಾದರೂ ಹಾಕ್ಕೋಬೋದು. ಫ್ರೆಂಡ್ಸ್, ಈ ಮಳೆಗಾಲಕ್ಕೆ ಚೆನ್ನಾಗಿ ಮಳೆ ಬರ್ತಿದೆ ಅಲ್ವಾ, ಬಿಸಿ ಬಿಸಿ ಏನಾದರೂ ಕುಡಿಬೇಕು ತಿನ್ನಬೇಕು ಅನ್ನಿಸ್ದಾಗ ಈ ಥರ ಸೂಪ್ ಮಾಡಿಕೊಂಡ್ರೆ ಹೆಲ್ತಿಗೂ ಒಳ್ಳೆಯದು. ರಾಗಿ ತಿಂದವ ನಿರೋಗಿ ಅಂತ ಮೊದಲೇ ಹೇಳ್ತಾರೆ, ಹಾಗಾಗಿ ಹೆಲ್ತಿಗೂ ಒಳ್ಳೇದಿರುತ್ತೆ, ಟೇಸ್ಟ್ ನಾಲ್ಗೆ ಕೂಡ ರುಚಿಯಾಗಿರುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಟೊಮೊಟೊ ಸೇರಿಸ್ಕೊಳ್ಳೋಣ. ಪುಟಾಣಿ ಸೈಜ್ದು ಒಂದು ಟೊಮೊಟೊ ಹಾಕ್ತಿದ್ದೀನಿ ಫ್ರೆಂಡ್ಸ್ ನಾನಿಲ್ಲಿ. ನೀವು ಕ್ವಾಂಟಿಟಿ ಹೆಚ್ಚು ಕಮ್ಮಿ ಮಾಡ್ಕೋಬೋದು ಫ್ರೆಂಡ್ಸ್, ನಿಮಗೆ ನಾಲ್ಗೆಗೆ ರುಚಿ ಹೆಂಗೆ ಕೊಡುತ್ತೋ ಹಾಗೆ, ಏನು ತೊಂದರೆ ಇಲ್ಲ. ಆದಷ್ಟು ನಾವು ಹಾಕೋ ವೆಜಿಟೇಬಲ್ಸ್ ಆಗ್ಬೋದು, ಈರುಳ್ಳಿ ಟೊಮೊಟೊ ಆಗ್ಬೋದು, ತುಂಬ ಸಣ್ಣ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್, ಆವಾಗಲೇ ಟೇಸ್ಟ್ ಚೆನ್ನಾಗಿರೋದು. ಟೊಮೊಟೊ ಸ್ವಲ್ಪ ಮೆತ್ತಗಾಗೋವರೆಗೂ ಬೇಯಲಿ. ಫ್ರೆಂಡ್ಸ್, ಟೊಮೊಟೊ ಚೆನ್ನಾಗಿ ಬೆಂದಿದೆ. ಇವಾಗ ನಾವೇನಿಲ್ಲಿ ಕಟ್ ಮಾಡಿಟ್ಟಿದ್ವಲ್ವ ವೆಜಿಟೇಬಲ್ಸು, ಮೂರನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಇವಾಗಲೇ ಸೇರಿಸ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊಂಡು ಚೂರು ಫ್ರೈ ಮಾಡ್ಕೊಳ್ಳೋಣ. ನೀವು ಒಂದು ಮಿಕ್ಸ್ ಕೊಟ್ಕೊಳ್ಳೋಣ ಸಾಕು. ತರಕಾರಿ ಜೊತೆ ಚೆನ್ನಾಗಿ ಬೇಯುತ್ತೆ. ಆಮೇಲೆ ಅದಾದಮೇಲೆ ನಾನು ಇನ್ನು ಏನಿದು ಮೂರು ತರಕಾರಿ ಇಟ್ಟಿದ್ದೀನಿ, ಆ ತರಕಾರಿ ಕೂಡ ಹಾಕ್ಕೊತಾ ಹಾಕ್ಕೊತೀನಿ. ತರಕಾರಿ ಚೆನ್ನಾಗಿ ಫ್ರೈ ಆಗೋ ಅವಶ್ಯಕತೆ ಏನಿಲ್ಲ ಫ್ರೆಂಡ್ಸ್, ಯಾಕಂದರೆ ಕ್ರಂಚಿ ಕ್ರಂಚಿ ಆಗಿದ್ರೇ ಟೇಸ್ಟು ಸೂಪು. ಚೆನ್ನಾಗಿ ತುಂಬಾ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಫ್ರೈಡ್ ರೈಸ್ಗೆಲ್ಲ ನಾವು ಹೆಂಗೆ ಅರ್ಧ ಮುಕ್ಕಾಲು ಭಾಗ ಫ್ರೈ ಮಾಡ್ಕೊತೀವಿ, ಆ ಥರ ಫ್ರೈ ಮಾಡಿಕೊಂಡ್ರೆ ಸಾಕು. ನಾನಿಲ್ಲಿ ಒಂದು ನಾಲ್ಕು ಜನ ಕುಡಿಯೋಷ್ಟು ಸೂಪ್ ಮಾಡ್ಕೊತಾ ಇರೋದು ಫ್ರೆಂಡ್ಸ್. ಆದಷ್ಟು ತರಕಾರಿ ಚೆನ್ನಾಗಿ ಎಣ್ಣೆಲೆ ಫ್ರೈ ಆಗಲಿ, ಅಂದರೆ ಒಂದು ನೈಂಟಿ ಪರ್ ನೈಂಟಿ ಬೇಡ, ಫಿಫ್ಟಿ ಪರ್ಸೆಂಟ್ ಎಣ್ಣೆಲೆ ಚೆನ್ನಾಗಿ ಫ್ರೈ ಆಗಲಿ, ಒಂದು ಒಳ್ಳೆ ಫ್ಲೇವರ್ ಬರುತ್ತೆ ಅವಾಗೇ. ಫ್ರೆಂಡ್ಸ್, ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಏನು ತೆಗ್ದಿಕ್ಕಿದ್ದೆ ಅರ್ಧ ನಿಂಬೆಹಣ್ಣು ಹಾಕ್ಕೊತಿದ್ದೀನಿ. ಹುಳಿ ಬೇಕಂದರೆ ಜಾಸ್ತಿ ಬೇಕಾದ್ರೂ ಹಾಕ್ಕೋಬೋದು, ಕಮ್ಮಿ ಬೇಕಾದರೂ ಮಾಡ್ಕೋಬೋದು. ನಾನಿಲ್ಲಿ ಅರ್ಧ ನಿಂಬೆಹಣ್ಣು ಸಾಕು, ಹಾಗಾಗಿ ಅರ್ಧ ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ನಿಂಬೆಹಣ್ಣು ಹಾಕಾದ್ಮೇಲೆ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಒಂದು ಟೂ ಮಿನಿಟ್ಸ್ ಬಿಡೋಣ. ಬಿಟ್ಬಿಟ್ಟು ನಮಗೆ ನೀರು ಎಷ್ಟು ಬೇಕು ಅಷ್ಟು ನೋಡ್ಬಿಟ್ಟು ನೀರು ಹಾಕೋಣ ಫ್ರೆಂಡ್ಸ್. ಕ್ವಾಂಟಿಟಿ ಎಷ್ಟು ಬೇಕು ನೋಡ್ಬಿಟ್ಟು ನೀರು ಹಾಕೋಣ. ಈಗ ಚೆನ್ನಾಗಿ ಫ್ರೈ ಆಗಿದೆ. ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಜನಕ್ಕೆ ಮಾಡೋಷ್ಟು ಮಾಡ್ಕೊತಾ ಇರೋದು, ಕುಡಿಯೋಷ್ಟು. ಹಂಗಾಗಿ ಒಂದು ದೊಡ್ಡ ಗ್ಲಾಸಲ್ಲಿ ಐದು ಗ್ಲಾಸ್ ನೀರು ಹಾಕ್ಕೊತೀನಿ.
ಫ್ರೆಂಡ್ಸ್, ನೀರು ಹಾಕಿದ್ದಾದಮೇಲೆ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡಬೇಕು. ಯಾಕಂದರೆ ರಾಗಿ ಕುದಿ ನೀರು ಕುದಿದಿರೆ ಹಾಕಿದ್ರೆ ರಾಗಿ ಹಿಟ್ಟನ್ನ ಗಂಟಾಗಿ ಹೋಗ್ಬಿಡುತ್ತೆ. ಹಂಗಾಗಿ ಕುದಿಯೋಕ್ಕೆ ಬಿಟ್ಬಿಡೋಣ. ಫ್ರೆಂಡ್ಸ್, ಈ ಟೈಮ್ನಲ್ಲೇ ಖಾರದ ಪುಡಿ ಕೂಡ ಹಾಕ್ಕೊತಾ ಇದ್ದೀನಿ. ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ, ಒಂದೊಳ್ಳೆ ಮಿಕ್ಸ್ ಮಾಡ್ಕೊಳ್ಳೋಣ. ಖಾರ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ ಸೂಪು, ಹಾಗಾಗಿ ಸ್ವಲ್ಪ ಖಾರ ಹಾಕ್ಕೊಳ್ಳಿ. ನೋಡಿ, ಖಾರ ಹಾಕಿದ್ದಾದಮೇಲೆ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಈ ಟೈಮ್ನಲ್ಲಿ ಉಪ್ಪು ಖಾರ ನೋಡ್ಕೋಬೋದು ನೀವು. ಉಪ್ಪು ಬೇಕಂದರೆ ಹಾಕ್ಕೋಬೋದು, ಖಾರ ಬೇಕಂದರೆ ಹಾಕ್ಕೋಬೋದು. ಫ್ರೆಂಡ್ಸ್, ಇದು ಚೆನ್ನಾಗಿ ಕುದಿ ಬರಬೇಕು. ಇವಾಗ ಕುದಿ ಬರ್ಲಿಕ್ಕೆ ಬಿಟ್ಟಿದ್ದೀನಿ. ಇದು ಕಡೆ ರಾಗಿ ಸರಿ ಕೂಡ ಕದ್ರಿಟ್ಟಿದ್ದೀನಿ. ಅದು ಕುದಿ ಬಂದಮೇಲೆ ಉಯ್ಕೊಂಡು ಕೈ ಬಿಡದೆ ತಿರ್ಕೋಬೇಕು. ಫ್ರೆಂಡ್ಸ್, ಇದು ಕುದಿ ಬಂದಿದೆ. ಸ್ವಲ್ಪ ಸೂಪು ತೆಳ್ಳಗಿದ್ರೇ ಚೆನ್ನಾಗಿರೋದು. ಇವಾಗ ನಾವೇನು ರಾಗಿ ಕದ್ರಿಟ್ಟಿದ್ವಲ್ವ, ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಕೈ ಬಿಡದೆ ಆಡಿಸ್ಕೋಬೇಕು ಫ್ರೆಂಡ್ಸ್, ಯಾಕಂದರೆ ಕೈ ಬಿಡ್ತಂದರೆ ಗಂಟಾಗೋಗುತ್ತೆ. ಈ ಟೈಮ್ನಲ್ಲಿ ಕೈ ಬಿಡದೆ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಕೈ ಬಿಡದೆ ಒಂದೇ ಸಮಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದರೆ ಗಂಟು ಇಲ್ದೇ ನಿಮಗೆ ಸೂಪ್ ರೆಡಿ ಆಗೋಗ್ಬಿಡುತ್ತೆ. ನೋಡಿ, ಕೈ ಬಿಡಬಾರ್ದು, ಕಂಟಿನ್ಯೂಸ್ ಆಗಿ ತಿರುಗ್ತಾ ಇರಬೇಕು. ಒಂದು ಟೂ ಒಂದು ಫೈವ್ ಮಿನಿಟ್ಸ್ಗೆಲ್ಲ ಸೂಪೇ ರೆಡಿ ಆಗೋಗ್ಬಿಡುತ್ತೆ. ನೋಡ್ತಾ ಇರ್ಬೋದು, ಕೈ ಬಿಡದೆ ತಿರ್ಗಿಸ್ಕೊಂಬರೋಣ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಸೂಪರ್ ಹೆಲ್ದಿಯಾಗಿರೋ ಸೂಪ್ ರೆಡಿ ಆಯಿತು. ಟೇಸ್ಟಿಗೆ ಮಾತ್ರ ಕೊರತೆನೇ ಇಲ್ಲ ಅಂತಲೇ ಹೇಳ್ಬೋದು. ನನ್ನ ಹತ್ರ ಕೊತ್ತಂಬರಿ ಇಲ್ಲ ಫ್ರೆಂಡ್ಸ್, ಕೊತ್ತಂಬರಿ ಖಾಲಿಯಾಗಿದೆ. ಮತ್ತು ಪೆಪ್ಪರ್ ಪೌಡರ್ ಹಾಕ್ಕೊಂಡ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಇದ್ರ ಜೊತೆ. ನನ್ನ ಹತ್ರ ಪೆಪ್ಪರು ಪೌಡ್ರು ಖಾಲಿಯಾಗಿದೆ ಮತ್ತು ಕೊತ್ತಂಬರಿ ಖಾಲಿಯಾಗಿದೆ. ಎರಡನ್ನೂ ಸೇರಿಸಿದ್ರೆ ಟೇಸ್ಟಿಗೆ ಭಂಗನೇ ಇರಲ್ಲ, ಅಷ್ಟು ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಸರ್ವ್ ಮಾಡ್ಕೊತೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ವೆಜಿಟೇಬಲ್ಸ್ ಎಲ್ಲ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ. ಚೆನ್ನಾಗಿ ಕಾಣೋದಷ್ಟೇ ಅಲ್ಲ, ಟೇಸ್ಟಿಯಾಗಿ ಕೂಡ ಇರುತ್ತೆ. Friends, super healthy super taste ನಮ್ಮ ರಾಗಿ ಸೂಪ್ ರೆಡಿಯಾಗಿದೆ. ಒಂದು ಸರ್ತಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಲಿಕ್ಕೆ ಎಷ್ಟು ಚೆನ್ನಾಗಿರ್ಬೇಕಾದ್ರೆ ಕುಡಿಲಿಕ್ಕೆ ಎಷ್ಟು ಚೆನ್ನಾಗಿರ್ಬೇಕಲ್ವಾ. ನೋಡಿ, ಈ ಚಳಿಗೆ ಮಳೆಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಜೀರಿಗೆ ಪುಡಿ ಸೇರಿಸಿದ್ರು ಚೆನ್ನಾಗಿರುತ್ತೆ, ಬಟ್ ರಾಗಿ ಬಟ್ ರಾಗಿ ಸೂಪಿಗೆ ಜೀರಿಗೆ ಪುಡಿ ಸೇರಿಸಿದ್ರೆ ಅಷ್ಟು ಟೇಸ್ಟ್ ಅಂತ ಅನಿಸಲ್ಲ, ಹಾಗಾಗಿ ನಾನು ಸೇರಿಸಿಲ್ಲ. ನೀವೇನಾದರೂ ಜೀರಿಗೆ ಫ್ಲೇವರ್ನ ಇಷ್ಟಪಡೋದಾಯ್ತಂದರೆ ಜೀರಿಗೆ ಸೇರಿಸ್ಕೋಬೋದು. ಸೂಪರಾಗಿದೆಯಲ್ಲ.
ಫ್ರೆಂಡ್ಸ್, ಸೂಪ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಸೂಪ್ನ ಎಂಜಾಯ್ ಮಾಡಿಕೊಂಡು ಕುಡ್ಕೊಂಡು. ಟೈಮು ಏಳುವರೆ ಆಗಿದೆ. ಅಡುಗೆ ಮಾಡಬೇಕು. ಅಡುಗೆ ಏನಿಲ್ಲ, ಪಪ್ಪು ಇದೆ, ಅದಕ್ಕೆ ರೈಸ್ ಮಾಡ್ಕೊತೀನಿ. ಹಂಗಾಗಿ ಅಡುಗೆದೇನು ಶೂಟ್ ಮಾಡ್ಕೊತಾ ಇಲ್ಲ. ಈ ಥರ ಮಳೆಗಾಲಕ್ಕೆ ಚಳಿಗಾಲಕ್ಕೆ ಹೆಲ್ದಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಏನಿಲ್ಲ ಅಂತ ಹೇಳಿ ಅಡುಗೆ ಮಾಡ್ದಿರ ಇರಬಾರ್ದು ಹೆಣ್ಮಕ್ಳು. ಏನಿದೆಯೋ ಅದನ್ನೇ ಅಡ್ಜಸ್ಟ್ ಮಾಡಿ ಅಡುಗೆ ಮಾಡಬೇಕು. ನನಗಿವಾಗ ಕೊತ್ತಂಬರಿ ಇರಲಿಲ್ಲ, ಪೆಪ್ಪರ್ ಪೌಡ್ರ್ ಇರಲಿಲ್ಲ, ಅದಿಲ್ಲ ಅಂತ ಹೇಳ್ಬಿಟ್ಟು ನಾನು ಇವಾಗ ಅಡುಗೆ ಮಾಡ್ಕೊಂಡು ತಿಂದೇ ಇದ್ದಿದ್ರೆ ಹೊಟ್ಟೆ ಯಾರು ಕೆಡ್ತಾ ಇದ್ದಿದ್ದು? ಮನೇಲಿ ಸಂಸಾರ ನಡೆಯುತ್ತಾ? ಹಾಗಾದರೆ ಹೆಣ್ಮಕ್ಳು ಏನಿರುತ್ತೋ ಅದರಲ್ಲಿ ಸಂಸಾರ ಮುಂದೆ ತೆಳ್ಕೊಂಡು ಹೋಗೋದ್ರಿ. ಅಡುಗೆ ವಿಚಾರ ಅಂತ ಅಲ್ಲ, ಒಂದು ಫ್ಯಾಮಿಲಿ ವಿಚಾರ ಆಗ್ಬೋದು, ಲೈಫ್ ವಿಚಾರ ಆಗ್ಬೋದು, ಒಂದು ಕಷ್ಟ ಸುಖ ಆಗ್ಬೋದು, ಇನ್ನೊಂದಾಗ್ಬೋದು, ಮತ್ತೊಂದಾಗ್ಬೋದು. ಏನಿರುತ್ತೋ ಅದರಲ್ಲಿ ಮುಂದೆ ಜೀವನ ತೆಳ್ಕೊಂಡು ಹೋದ್ರೇ ಅವರನ್ನು ಹೆಣ್ಮಕ್ಳನ್ನ ಸಂಸಾರಿಗಳು ಅಂತ ಕರೀತಾರೆ. ಇಲ್ಲ ನಂಗೆ ಅದೇ ಬೇಕು, ನನಗಿದೇ ಬೇಕು ಅಂದರೆ ಅವರು ಸಂಸಾರಿಗಳಾಗಲ್ಲ ಹೆಣ್ಮಕ್ಳು. ಏನಿದೆಯೋ ಅದರಲ್ಲೇ ಜೀವನ ಮಾಡಬೇಕು. ಭಗವಂತ ಲೈಕ್ ಏನು ಗೊತ್ತಾ, ಇಲ್ಲ ಅಂತ ಹೇಳ್ಬಿಟ್ಟು ನಮಗೇನು ಹುಲ್ ತಿನ್ಸಲ್ಲ. ಅಂದರೆ ನಂಗೆ ಥರ ಕೆಪಾಸಿಟಿ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅಪ್ಪು ನನಗೆ ಈಗ ಅಂದರೆ ಈಗ ಬೇಕಾದ್ರೂ ತಂದ್ಕೊಡೋ ಅಷ್ಟು ನನ್ನ ಚೆನ್ನಾಗಿ ನೋಡ್ಕೊಂಡಿರೋದು. ನಾನು ಹೇಳ್ತಾ ಇರೋದು ಹುಲ್ಲಂತೂ ತಿನ್ಸಲ್ಲ, ಅನ್ನನೇ ತಿನ್ನಿಸೋದು. ಹಾಗಾಗಿ ಏನಿರುತ್ತೋ ಅದರಲ್ಲಿ ತೆಳ್ಕೊಂಡು ಹೋಗ್ತಾ ಇರಬೇಕು. ಇವತ್ತು ಅದಿಲ್ಲ ಅಂದ್ಬಿಟ್ಟು ನಾವು ಹಂಗೆ ಅವ್ರು ಬರೋವರೆಗೂ ಕಾಯ್ಕೊಂಡು ಅಪ್ಪು ನನಗದು ಬೇಕು ತಂದ್ಕೊಡಿ ಅಂದಾಗ ಅವ್ರಿಗೂ ಕೂಡ ಟಯರ್ಡ್ ಆಗಿರುತ್ತೆ, ಆಚೆ ಹೋಗಿರ್ತಾರೆ, ಟಯರ್ಡ್ ಆಗಿರುತ್ತೆ, ದುಡಿಮೆ, ಅವರಿಗೆ ಸಾಕಷ್ಟು ಜವಾಬ್ದಾರಿಗಳು ತಲೆ ಮೇಲೆ ಹೊತ್ಕೊಂಡಿರ್ತಾರೆ ಅಲ್ವಾ. ಇಲ್ಲ ಅಪ್ಪು ನನಗೆ ಅದೇ ಬೇಕು, ಅಪ್ಪು ನನಗಿದೇ ಬೇಕು, ಅಪ್ಪು ನಾನು ಅದಿಲ್ಲದೆ ಇದ್ದರೆ ಅಡುಗೆನೇ ಮಾಡಲ್ಲ. ಸೊ ಎಕ್ಸಾಂಪಲ್ ನನಗೆ ನಾನು ಹೇಳ್ಕೊತಾ ಇರೋದು. ಸೊ ಗಂಡಂತೀರಿಗೆ ಆ ಥರ ಪ್ರೆಸರ್ ಮಾಡಿದಾಗ ಮನೆಗಳಲ್ಲಿ ಜಗಳಗಳು ಅಲ್ಲಿಂದನೇ ಶುರುವಾಗೋದು. ಏನಿರುತ್ತೋ ಅದರಲ್ಲಿ ಸಂಸಾರ ತಿಳ್ಕೊಂಡು ಹೋಗಬೇಕು. ನನಗೆ ಯಾಕೋ ಇದನ್ನ ಹೇಳಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹೇಳ್ದೆ. ನಮ್ಮಮ್ಮ ನಮ್ಗೆ ಹಿಂಗೆ ಕಲಿಸಿರೋದು, ಇದಿಲ್ಲ ಅದಿಲ್ಲ. ಒಂದು ಹಬ್ಬ ಹುಣ್ಣಿಮೆ ಅಂತಲೇ ತಗೊಳ್ಳೋಣ, ಅಡುಗೆ ವಿಚಾರ ಬೇಡ. ಹಬ್ಬ ಹುಣ್ಣಿಮೆಯಲ್ಲಿ ನಮಗೆ ಬಟ್ಟೆ ತರೋಕ್ಕಾಗಿಲ್ಲ, ಸಪೋಸ್ ಅಂದ್ರೂ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡಬೇಕು. ಆ ಥರ ನಮ್ಮಮ್ಮ ಕಲಿಸಿರೋದು. ಗಂಡನ ಮೇಲೆ ಜಗಳ ಆಡೋದಾಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ ಇಲ್ಲ. ಯಾಕಂದರೆ ಜಗಳ ಮಾಡ್ಕೊಂಡೋದ್ರೆ ಸಂಸಾರ ಬೀದಿಗೆ ಬಂದು ನಿಂತ್ಕೊಳ್ಳುತ್ತೆ. ನಾಳೆ ದಿವಸ ಥೂ ಅವಳ ಅನ್ನೋರು ಬಿಟ್ಟರೆ ಏ ಅವರಪ್ಪ ಅನ್ನೋರು ಯಾರೂ ಇಲ್ಲ, ಸರಿನಾ? ನಾವು ಎಷ್ಟೇ ಒಳ್ಳೇದು ಮಾಡಿದ್ರು ಒಂದು ದಿವಸ ಬೀದಿಲಿ ನಿಂತ್ಕೊಂಡು, ಅಂದರೆ ಸಂಸಾರ ಕೆಟ್ಟು ಬೀದಿಲಿ ನಿಂತ್ಕೊಂಡಾಗ ಏ ಅವಳ ಜನ್ಮಕ್ಕೆ ಅನ್ನೋರು ಬಿಟ್ಟರೆ ಏ ಇಷ್ಟು ದಿವಸ ಚೆನ್ನಾಗಿ ಸಂಸಾರ ತೂಗ್ಸಿದ್ರಪ್ಪ ಅನ್ನೋರು ಯಾರೂ ಇರಲ್ಲ. ಹಾಗಾಗಿ ಏನಿರುತ್ತೋ ಅದರಲ್ಲಿ ಸಂಸಾರ ತೂಗಿಸ್ಕೊಳ್ತಾ ಹೋಗ್ಬೇಕು. ಯಾಕಂದರೆ ಜೀವನ ಅನ್ನೋದೇನು ಒಂದು ದಿವ್ಸಕ್ಕೆ ಮುಗ್ದೋಗೋದಲ್ಲ, ಅದು ತಿಳ್ಕೊಂಡು ಹೋಗ್ತಾ ಇರಬೇಕು, ಜೀವ ಇರೋವರೆಗೂ ತಿಳ್ಕೊಂಡು ಹೋಗ್ತಾ ಇರಬೇಕು. ನನ್ಗೆ ಅದೇ ಬೇಕು ಇದೇ ಬೇಕು ಅಂತ ಕೂತ್ಕೊಂಡ್ರೆ ಮಕ್ಕಳಿರ್ತವೆ ಕೈಯಲ್ಲಿ, ಕೈನೇರಿಗೆ ಬಂದಿರೋ ಮಕ್ಕಳಿರ್ತವೆ, ಅವಕ್ಕೂ ಲೈಫ್ನ ನೋಡಬೇಕು ನಾವು. ಯಾಕಂದರೆ ಮಕ್ಕಳು ಮಾಡ್ಕೊಳ್ಳೋದು ದೊಡ್ಡದಲ್ಲ, ಅವಕ್ಕೆ ಏನು ಬೇಕಾ ಬೇಡ ನೋಡೋದು ದೊಡ್ಡದಾಗಿರುತ್ತೆ. ಹಂಗಾಗಿ ನನ್ನ ಒಂದು ಸಣ್ಣ ಮಾತಿದು, ಏನಿರುತ್ತೋ ಅದರಲ್ಲಿ ಜೀವನ ತಿಳ್ಕೊಂಡು ಹೋಗೋಣ. ಇದೇ ಬೇಕು ಅದೇ ಬೇಕು ಅಂತ ಬೇಡ. ಇಲ್ಲ, ನಂದು ನನ್ನ ಎಕ್ಸಾಂಪಲ್ ತಗೊಳೋದಾಯ್ತಂದರೆ ನಾನು ಹಾಗೆ ಜೀವನ ಮಾಡಿರೋದಕ್ಕೆ ಹತ್ತು ವರ್ಷದಿಂದ ಕಷ್ಟನೋ ಸುಖನೋ ಲವ್ ಮ್ಯಾರೇಜ್ ಆದರೂ ಒಬ್ಬರು ಮನೆ ಬಾಗಿಲಿಗೆ ಕಾಲಿಕ್ದಂಗೆ ಜೀವನ ಮಾಡ್ಕೊತಾ ಬಂದಿದ್ದೀನಿ. ನನಗೆ ಹೈ ಕ್ಲಾಸ್ ಲೈಫ್ನ ಲೀಡ್ ಮಾಡೋದು ಗೊತ್ತಿದೆ, ಲೋ ಕ್ಲಾಸ್ ಲೈಫ್ನ ಲೀಡ್ ಮಾಡೋದು ಗೊತ್ತಿದೆ. ಏನೂ ಇಲ್ಲ ಅಂದರೆ ಉಪ್ಪು ಗಂಜಿ ತಿಂದು ಮಲ್ಗೋದು ಕೂಡ ತಾಯಿ ಮನೆಯಿಂದನೂ ಕಲ್ತ್ಕೊಂಬಂದಿದ್ದೀವಿ. ಸೊ ಇಲ್ಲೂ ಕಲ್ತಿದ್ದೀನಿ, ಸಾಕಷ್ಟು ಕಲ್ತಿದ್ದೀನಿ. ಇದ್ದಾಗ ಹೈ ಕ್ಲಾಸಲ್ಲಿ ಲೈಫ್ನ ಲೀಡ್ ಮಾಡಿರೋದು ಉಂಟು. ಹಾಗಾಗಿ ಹೆಣ್ಮಕ್ಳು ಹೆಂಗೆ ಎಷ್ಟು ಕೈಗೆ ಎಡ್ಕುತ್ತೋ ಅಷ್ಟರಲ್ಲಿ ಜೀವನ ಮಾಡೋದು ಕಲ್ತ್ಕೊಳ್ಳಿ. ಲೈಫು ವಂಡ್ರ್ಫುಲ್ ಆಗಿರುತ್ತೆ, ಕಲರ್ಫುಲ್ ಆಗಿರುತ್ತೆ. ಇದು ಒಂದು ಸಣ್ಣ ಮಾತನ್ನ ಹೇಳಿ ಹೇಳಿದ್ದೆ ಅಷ್ಟೇ. ಅದೇ ಬೇಕು ಇದೇ ಬೇಕು ಅಂತ ಹೋದರೆ ಜೀವನಗಳನ್ನ ಕೆಡಿಸ್ಕೊತೀರಾ, ಮತ್ತು ತಾಯ್ದಿರ ಮನೆ ಬಾಗಿಲಿಗೆ ಹೋಗ್ತೀರಾ, ಅಲ್ಲಿ ಎಷ್ಟು ದಿವಸ ಅಂತ ತಾಯ್ದಿರು ನೋಡ್ಕೊತಾರೆ. ಅಣ್ಣ ತಮ್ಮದಿರಿದ್ರೆ ವರ್ಷಗಟ್ಲೆನೂ ಇರೋಕ್ಕಾಗಲ್ಲ ತಾಯ್ದಿರ ಮನೇಲಿ. ಹಂಗಾಗಿ ಹೆಂಗೆ ಬರುತ್ತೋ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ತಿಳ್ಕೊಂಡು ಜೀವನ ಮಾಡಿ, ಲೈಫು ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಮಾತ್ರ ನಮ್ಮಮ್ಮ ನಮ್ಗೆ ಹಿಂಗೆ ಹೇಳ್ಕೊಟ್ಟಿರೋದು, ನಾನು ಹಂಗೇನೆ ಲೈಫ್ನ ಲೀಡ್ ಮಾಡ್ತಿದ್ದೀವಿ. ನಾನೇ ಆಗ್ಬೋದು, ನನ್ನ ತಂಗಿನೇ ಆಗ್ಬೋದು, ನಮ್ಮ ಮನೇಲಿ ನಮ್ಮಮ್ಮ ನಮ್ಮ ಚಿಕ್ಕಮ್ಮ ಆಗ್ಬೋದು, ಯಾವತ್ತೂ ನೀವು ಹಿಂಗೇ ಇರಬೇಕು ಹಾಗೇ ಇರಬೇಕು ಅಂತ ನಮ್ಮಮ್ಮ ಹೇಳ್ಕೊ ನಮ್ಮಮ್ಮ ಆಗ್ಬೋದು, ಚಿಕ್ಕಮ್ಮ ಆಗ್ಬೋದು, ಅಜ್ಜಿ ತಾತ ಆಗ್ಬೋದು, ಯಾರೂ ಹೇಳ್ಕೊಟ್ಟಿಲ್ಲ. ಕಷ್ಟನೋ ಸುಖನೋ ನೆಮ್ಮದಿಯಾಗಿರಬೇಕು ಅನ್ನೋದನ್ನೇ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ನಾವು ಹಂಗೇನೆ ಜೀವನ ಮಾಡ್ತಾಯಿದ್ದೀವಿ. ಸೊ ಇದೊಂದು ಸಣ್ಣ ಕಿವಿ ಮಾತಂತ ಅಂದ್ಕೊಳ್ಳಿ, ಹೇಳ್ಬೇಕು ಅಂತ ಅನ್ನಿಸ್ತು ಹಾಗಾಗಿ ಹೇಳ್ದೆ. ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೊತೀನಿ. ನಾಳೆ ನಾನು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.